Own course of action. ಯಾರು ಕಾನೂನಿಂದ ದೊಡ್ಡವರಲ್ಲ. ನಿರ್ದಾಕ್ಷಿಣ್ಯವಾಗಿ ನಮ್ಮ ಸರ್ಕಾರ ಕ್ರಮ ತಗೊಳ್ತಾ ಇದೆ. ನೀವು ಅದನ್ನು ಸ್ವಾಗತ ಮಾಡಬೇಕು. ತಾವು ಕೂಡ ಮೀಡಿಯಾ ಅಂತ ನೋಡ್ತಾ ಇದ್ದೀರಾ, ತಾವು ಕೂಡ ನಮ್ಮ ಸರ್ಕಾರಕ್ಕೆ, ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಶಬಾಷ್ಗಿರಿ ಕೊಡ್ತಾ ಇದ್ದೀರಾ. ಎಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಈ ಅಧಿಕಾರಿಗಳು ಎಡವಿಲ್ಲ. ಯಾರು ಮಾತು ರಾಜಕಾರಣಿ ಹೇಳಿಬಿಟ್ಟು ಇನ್ಫ್ಲುಯೆನ್ಸ್ ಮಾಡ್ತಾ ಕೆಲಸ ಮಾಡೋಕ್ಕೆ ಸರ್ಕಾರ ಅವಕಾಶ ಕೊಡ್ತಾ ಇಲ್ಲ. ಇದು ನಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಅದರಿಂದ ಇವತ್ತೇನಾದ್ರು ನಿಜವಾಗ್ಲೂ ನಮ್ಮ ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅಭಿನಂದನೆ ಸಲ್ಲಿಸಬೇಕು. ಅದರಿಂದ ನಾವು ಯಾರು ಅವ್ರ ಚಿತ್ರ ಹೀರೋ ಇರ್ಬೋದು ಅಥವಾ ಝೀರೋ ಇರ್ಬೋದು, ಯಾರು ನೋಡ್ತಾ ಇಲ್ಲ. ಕಾನೂನು ಯಾರು ಕೈ ಇಟ್ಕೊಂಡಿದ್ದಾರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತೊಗೋಬೇಕಂತ ನಾವು ನಮ್ಮ ಸರ್ಕಾರ, ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಇದ್ದೀವಿ. Own course of action. ಯಾರು ಕಾನೂನಿಂದ ದೊಡ್ಡವರಲ್ಲ. ನಿರ್ದಾಕ್ಷಿಣ್ಯವಾಗಿ ನಮ್ಮ ಸರ್ಕಾರ ಕ್ರಮ ತಗೊಳ್ತಾ ಇದೆ. ನೀವು ಅದನ್ನು ಸ್ವಾಗತ ಮಾಡಬೇಕು. ತಾವು ಕೂಡ ಮೀಡಿಯಾ ಅಂತ ನೋಡ್ತಾ ಇದ್ದೀರಾ, ತಾವು ಕೂಡ ನಮ್ಮ ಸರ್ಕಾರಕ್ಕೆ, ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಶಬಾಷ್ಗಿರಿ ಕೊಡ್ತಾ ಇದ್ದೀರಾ. ಎಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಈ ಅಧಿಕಾರಿಗಳು ಎಡವಿಲ್ಲ. ಯಾರು ಮಾತು ರಾಜಕಾರಣಿ ಹೇಳಿಬಿಟ್ಟು ಇನ್ಫ್ಲುಯೆನ್ಸ್ ಮಾಡ್ತಾ ಕೆಲಸ ಮಾಡೋಕ್ಕೆ ಸರ್ಕಾರ ಅವಕಾಶ ಕೊಡ್ತಾ ಇಲ್ಲ. ಇದು ನಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಅದರಿಂದ ಇವತ್ತೇನಾದ್ರು ನಿಜವಾಗ್ಲೂ ನಮ್ಮ ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅಭಿನಂದನೆ ಸಲ್ಲಿಸಬೇಕು. ಅದರಿಂದ ನಾವು ಯಾರು ಅವ್ರ ಚಿತ್ರ ಹೀರೋ ಇರ್ಬೋದು ಅಥವಾ ಝೀರೋ ಇರ್ಬೋದು, ಯಾರು ನೋಡ್ತಾ ಇಲ್ಲ. ಕಾನೂನು ಯಾರು ಕೈ ಇಟ್ಕೊಂಡಿದ್ದಾರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತೊಗೋಬೇಕಂತ ನಾವು ನಮ್ಮ ಸರ್ಕಾರ, ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಇದ್ದೀವಿ.